6 ಮಂತಲ್ಲಿ ನನ್ನ ಕಾಲೆಲ್ಲ ಫುಲ್ ಊತ ಬಂದ್ಬಿಟ್ಟು. ಮಸೂರ್ ದಾಲ್ ಅಂತ ಬಿಸಿಬೇಳೆ ಬಾತ್ಗೆ ಯೂಸ್ ಮಾಡ್ತಾರೆ.
ಈ ವಿಡಿಯೋ ಮಾಡ್ತಿದೀಯಾ? ಸುಮ್ಮನೆ ನಾನು ಕೇಳ್ತೀನಿ ಕ್ವಶನ್.
ಇದು light weight gel sunscreen broad. ಇನ್ನೊಂದೇನಂದರೆ, ನನ್ನ ಹೇರ್ಸಿಗೆಲ್ಲ ನಾನು ಮನೇಲೇ ಹೇರ್ ಕಟ್ ಹೆಂಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಈಗ ಡೈಲಿ ಯೂಸ್ ಮಾಡ್ತಿದ್ದೀನಿ, ನನಗೆ ಡಿಫ್ರೆನ್ಸ್ ಚೆನ್ನಾಗಿ ಕಾಣಿಸ್ತಿದೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. 6 month journey ಬಂದರೆ ಈಗ ಹಂಗೆ ಹೆಂಗೋ ಒಂದು ಕಳಿತಾನೇ ಐತೆ, ಬೇಗ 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 ಹೋಗ್ತಾನೆ ಐತೆ ದಿನಗಳೆಲ್ಲ. 6 ಮಂತಲ್ಲಿ ನಾರ್ಮಲ್ ಚೆಕಪ್ ಮಾಡಿಸ್ಕೊಂಡೆ, ಎಲ್ಲ BP ಗಿಪಿ ಎಲ್ಲ ನಾರ್ಮಲ್ ಇದೆ. 6 ಮಂತಲ್ಲಿ ನನ್ನ ಕಾಲೆಲ್ಲ ಫುಲ್ ಊತ ಬಂದ್ಬಿಟ್ಟಿತ್ತು. ಯಾಕಂದರೆ ಅದು ವಾಟರ್ ರೆಸಿಸ್ಟೆಂಟ್ ಆಗಿ ಒಂದು ಸ್ವಲ್ಪ ಜನರಿಗೆ ಆಗುತ್ತೆ ಕಾಲೆಲ್ಲ ಊತ ಬರೋದು ಥರ ಎಲ್ಲ. ಮತ್ತು ನನ್ಗೆ ರ್ಯಾಷಸ್ ಕೂಡ ಆಗಿತ್ತು, ಮತ್ತು ಈಗಲೂ ಕೂಡ ಇದೆ. ಅದು ಕೇಳಿ ತೋರ್ಸ್ಕೊ ಬಂದಮೇಲೆ ಏನಂತ ಹೇಳಿದ್ರು ಡಾಕ್ಟರು, ಡರ್ಮಟಾಲಜಿಸ್ಟ್ ಹತ್ರ ತೋರ್ಸ್ಕೊ ಬಂದೆ. ಏನಂತ ಹೇಳಿದ್ರು, ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುತ್ತೆ, don't worry, ಇದಕ್ಕೆಲ್ಲ ವರಿ ಮಾಡೋಂಥದ್ದು ಏನಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಸುಮ್ಮನೆ ಅದ ಆಗಲಿ, ಏನು ಬೇಕಾದ್ರೂ ಆಗಲಿ, ನನಗೆ ಈ pregnancy ಒಳಗಡೆ ಏನು ಬೇಕಾದರೂ ಆಗಲಿ, ನಾನು ತಲೆ ಕೆಡ್ಸ್ಕೊಳಲ್ಲ. ಯಾಕಂದರೆ ಪಾಪು ಬರುತ್ತಲ್ಲ, ಅದೇ ಒಂದು ಖುಷಿ ನನಗೆ. ಆಮೇಲೆ ಎಲ್ಲ ಚೆನ್ನಾಗಿ ಎಲ್ಲ ಮಾಡ್ಕೊಬೇಕು, ಎಲ್ಲ ಮಾಡ್ಕೊಬೋದು. ಆಮೇಲೆ ಎಕ್ಸಸೈಸ್ ಮಾಡ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊಬೋದು ಎಲ್ಲ, ಅವಾಗ ಟೈಮ್ ಇರುತ್ತಂತ ನಾನು ಈಗ ಸುಮ್ಮನೆ ಇದ್ದೀನಿ, ಏನೂ ಮಾಡೋಕ್ಕೆ ಹೋಗಿಲ್ಲ. 6 ಮಂತ್ ಚೆಕಪ್ ಎಲ್ಲ ಮುಗೀತು. ಆಮೇಲೆ 7 ಮಂತ್ಗೆ ನಾನಂತೆ ಹೆಂಗೆ ಗೊತ್ತಾ, ಸ್ಕಿನ್ ಕೇರ್ ಆಯಿತು, ನಂದು ಹೇರ್ ಕಟ್ಟಿಂಗು, ಐಬ್ರೋಸು ನಂದೆಲ್ಲ ಮನೇಲೇ ಮಾಡ್ಕೊಳೋದು. ಅದನ್ನೆಲ್ಲ ನಿಮ್ಗೆ ವಿಡಿಯೋ ಸಮೇತ ನಾನು ನಿಮ್ಗೆ ಹಾಕ್ತೀನಿ. ಹೇರ್ ಕಟ್ ಹೆಂಗೆ ಮಾಡೋದಂತ, ಐಬ್ರೋಸ್ ಹೆಂಗೆ ಮಾಡ್ಕೊಳೋದು, ಆ್ಯಂಡ್ ಫೇಶಿಯಲ್ ಹೇರ್ ಹೆಂಗೆ ರಿಮೂವ್ ಮಾಡೋದು, ಆ್ಯಂಡ್ ಫೇಸ್ ಪ್ಯಾಕ್ ಹೆಂಗೆ ರೆಡಿ ಮಾಡ್ಕೊಳೋದು, ಇದೆಲ್ಲ ಹಾಕ್ತೀನಿ. ಆ್ಯಂಡ್ ನಾನು ಈಗ ಒಂದು ಸ್ಕಿನ್ ಫೇಶಿಯಲ್ ಪ್ಯಾಕ್ ಬಗ್ಗೆ ಹೇಳಬೇಕಂದ್ರೆ ನಿಮ್ಗೆ ಒಂದು ಸಜೆಷನ್ ಮಾಡ್ತೀನಿ. ಅದನ್ನ ನಾನು ಕೂಡ ಡೈಲಿ ನಾನು ಹಾಕೊತಿದ್ದೀನಿ ಫೇಸ್ ಪ್ಯಾಕ್. ಅದು ಏನಂದರೆ ಮಸೂರ್ ದಾಲ್ ಅಂತ ಬರುತ್ತೆ, ಬೇಳೆ ಥರನೇ. ಅದನ್ನ ಈಗ ನಿಮಗೆ ಫೋಟೋ ಸಮೇತ ತೋರಿಸ್ತೀನಿ, ಇಲ್ಲಿ ಕಾಣಿಸುತ್ತೆ.
ಅದು ಒಂದು. ಮತ್ತೆ ಅಕ್ಕಿ ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ, ಫುಲ್ ಪೌಡರ್ ಥರ ಗ್ರೈಂಡ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ತೆಗೆದಿಟ್ಕೊಳ್ಳಿ. ಮಸೂರ್ ದಾಲ್ ಪೌಡರು, ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು 2 ಪಿಂಚಷ್ಟು ಕಾಫಿ ಪೌಡರು. ಅದು ಇದೆಲ್ಲ ಬ್ರೂ ನೆಸ್ಕೆಫೆ ಬರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡೋಕೆ ಹೋಗಬೇಡಿ. ನಿಮಗೆ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಕಾಫಿ ಪುಡಿ ಸಿಕ್ತಂದ್ರೆ ಅದನ್ನೇ ಯೂಸ್ ಮಾಡಿ. ನಾನು ನಮ್ಮೂರ ಸೈಡಿಂದ ತರ್ಸ್ಕೊತೀನಿ, ನಮ್ಮ ಮನೆಯವ್ರ ಕಡೆ. ಯಾಕಂದರೆ ನಮ್ಮ ಸೈಡ್ ಕಾಫಿ ಅಲ್ಲಿ ಜಾಸ್ತಿ ಎಲ್ಲ ಬೆಳೆಯೋದು, ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡೋದು. 2 ಪಿಂಚ್ ಕಾಫಿ ಪೌಡರು ಮತ್ತು 1 ಪಿಂಚ್ ಅರ್ಶಿನ ಇದನ್ನೆಲ್ಲ ಮಿಕ್ಸ್ ಮಾಡಿ ಫೇಸ್ಗೆ ಹಾಕ್ಕೊಂಡು ಒಂದು 20 ಮಿನಿಟ್ಸ್ ಅಷ್ಟು ಡ್ರೈ ಆಗಕ್ಕೆ ಬಿಡಬೇಕು. ಅದಾದಮೇಲೆ ಚೆನ್ನಾಗಿ ತಣ್ಣೀರಿಂದನೇ ಮುಖ ತೊಳೀರಿ. ನಾನು ಅದನ್ನ ಈಗ ಡೈಲಿ ಯೂಸ್ ಮಾಡ್ತಿದ್ದೀನಿ, ನನಗೆ ಡಿಫ್ರೆನ್ಸ್ ಚೆನ್ನಾಗಿ ಕಾಣಿಸ್ತಿದೆ. ಮಸೂರ್ ದಾಲ್ ಅನ್ನೋದು ಮೊಡವೆದು ಎಲ್ಲ ಪಿಂಪಲ್ಸ್, ಡಾರ್ಕ್ ಸ್ಪಾಟ್ಸು ಎಲ್ಲ ತೆಗೆದಾಕಿ ಏಜ್ ಆಗದೆ ಇರೋ ಥರ, ಮುಖನ ಡ್ರೈ ಮಾಡದೆ ಇರೋ ಥರ ನೋಡಿಕೊಂಡು ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ಏನು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ನೋಡಿದ್ದೀನಿ, ಅದನ್ನು ನಾನು ಯೂಸ್ ಮಾಡ್ತಿದ್ದೀನಿ, ನಿಮಗೂ ಹೇಳಿದ್ದೀನಿ, ನೀವು ಯೂಸ್ ಮಾಡಿ, ಚೆನ್ನಾಗಿ ಚೆನ್ನಾಗಿ ರಿಸಲ್ಟ್ ಇದೆ. ಅಕ್ಕಿ ಹಿಟ್ಟು ಚೆನ್ನಾಗಿ ಮುಖಕ್ಕೆ ಚೆನ್ನಾಗಿ. ಅದರಲ್ಲಿ ಇನ್ನೊಂದು ಏನಂದರೆ ಹಾಫ್ ಸ್ಪೂನು ಹನಿ ಸೇರಿಸಿ, ಜೇನುತುಪ್ಪನ. ಅದು ಆ್ಯಂಟಿ ಆಕ್ಸಿಡೆಂಟ್ ಥರ ಚೆನ್ನಾಗಿ ನಿಮ್ಮ ಮುಖನ ಡ್ರೈ ಮಾಡದೇ ಇರೋ ಥರ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಅದನ್ನು ಡೈಲಿ ಯೂಸ್ ಮಾಡಿ, ನಾನು ಯೂಸ್ ಮಾಡ್ತಿದ್ದೀನಿ. ಅದಾದ ಮಾಯ್ಶ್ಚರೈಸರ್ ಹಚ್ಕೊಳೋದು ಕಂಪಲ್ಸರಿ, ಮರಿಬೇಡಿ. 7 ಮಂತ್ಸ್ಗೆ ಚೆಕಪ್ ಅಂದರೆ ಗ್ರೋತ್ ಸ್ಕ್ಯಾನ್ ಮಾಡಿಸ್ದೆ. ಆವಾಗ ಗ್ರೋತ್ ಸ್ಕ್ಯಾನಲ್ಲಿ ಚೆನ್ನಾಗಿದೆ ಪಾಪು ಎಲ್ಲ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಏನು ಹಂಗೆ ಹೋಯ್ತು ಹೋಯ್ತು ಹೋಯ್ತು. ಆಮೇಲೆ ಈಗ 8 ಮಂತು, 8 ಮಂತಲ್ಲಿ ಏನು ಏನು ಅಷ್ಟೊಂದು ಏನು ನನಗೆ ಆ್ಯಕ್ಟಿವ್ ಆಗೇ ಇದ್ದೀನಿ, ಎಲ್ಲ ಕೆಲಸ ಮಾಡಿಕೊಂಡು. ನನಗೇನು ಥಾಟ್ ಗೊತ್ತಾ, ನಾರ್ಮಲ್ ಡೆಲಿವರಿ ಎಷ್ಟೊತ್ತಾದರೂ ನಾನು ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೇಬೇಕು ಅಂತ ಎಲ್ಲ ಕೆಲಸ ಮಾಡಕತ್ತೀನಿ. ಏನೇನು ಕೆಲಸ ಮಾಡ್ತಿದ್ದೀನಿ, ಏನೇನು ವರ್ಕೌಟ್ ಮಾಡಕತ್ತೀನಿ, ಹೆಂಗಿರ್ತೀನಿ ಆ್ಯಕ್ಟಿವ್ ಅಂತೇಳಿ ನಿಮಗೆಲ್ಲ ವೀಡಿಯೋ ಸಮೇತ ಇನ್ನೊಂದು ವೀಡಿಯೋ ಮಾಡ್ತೀನಿ. ಅದು ನಾನು ನಾರ್ಮಲ್ ಡೆಲಿವರಿ ನಾನು ಎಫರ್ಟ್ ಹಾಕ್ತಿದ್ದೀನಿ, ಎಷ್ಟೇ ಕಷ್ಟ ಆಗಲಿ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೇಬೇಕು ಅಂತ. ನಂದು ಡೆಫಿನೆಟ್ಲಾಗಿ ನಾರ್ಮಲ್ ಡೆಲಿವರಿ ಆಯ್ತು ಅಂದ್ರೆ ನಿಮಗೆಲ್ಲ ವೀಡಿಯೋ ಸಮೇತ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ ವೀಡಿಯೋಸ್ನ. ಮತ್ತು ಏನಂದರೆ ಈಗ 8 ಮಂತ್ ಕಂಪ್ಲೀಟ್ ಆಗ್ತಾ ಬಂದಿದೆ, ನೋಡಬೇಕು. ನೆಕ್ಸ್ಟ್ ಮಂತು 9 ಮಂತ್ಸಲ್ಲಿ ಅಮ್ಮ ಮೊಗ್ಗೆ ಜಡೆ ಎಣಿಸ್ತೀನಿ ಅಂತ ಹೇಳಿದ್ದಾರೆ. ಮೊಗ್ಗೆ ಜಡೆ ಒಂದು ಎಣಿಸ್ಕೋಬೇಕು.
ಹಾಯ್ ಸೌಂದರ್ಯ, ನಾನು ನಿನಗೆ ಈ ವಿಡಿಯೋ ಮಾಡ್ತಿದೀಯಾ, ಸುಮ್ಮನೆ ಕೇಳ್ತೀನಿ ಕ್ವಶನ್ನು. ನಿನ್ನ ಬೈಕೆಗಳೆಲ್ಲ ತೀರಿದಾವ ಇವಾಗ?
ಇನ್ನೂ ಇದಾವೆ, ಇನ್ನೂ ಏನೇನೋ ತಿನ್ಬೇಕಂತ ಇದಾವ.
ಏನೇನು ತಿನ್ಬೇಕಂತಂದು ಹೇಳ್ಬೋದಲ್ಲ ಒಂದು?
ಬೈಕೆ ಅಂದ್ರೆ ಏನು, ಎಲ್ಲ ತಿನ್ಬೇಕನ್ಸುತ್ತೆ, ಬಟ್
ಪ್ರೆಗ್ನೆಂಟ್ ಟೈಮಲ್ಲಿ ಇಂಥವು ಇರ್ತಾವಲ್ವಾ, ಮೇನ್ ಅಂತ ತಿನ್ಬೇಕು ಅಂತ ಏನಾದ್ರು?
ತಿಂದೀನಿ, ಆಲ್ಮೋಸ್ಟ್ ಎಲ್ಲ ತಿಂದೀನಿ. ಇನ್ನೂ ತಿನ್ಬೇಕನ್ನೋದೈತೆ. ಮಂಡಕ್ಕಿ ಅದೆಲ್ಲ ಅಂದ್ರೆ ಇಲ್ಲೇ ನಮ್ಮೂರ್ ಸೈಡ್ ಒಂಚೂರು ದೂರ ಹೋದ್ರೆ ಸ್ಪೆಷಲ್ ಆಗಿ ಮಂಡಕ್ಕಿ, ಮೈಸೂರು ಮಂಡಕ್ಕಿ ಅದೆಲ್ಲ ಮಾಡ್ತಾರೆ. ಅದೆಲ್ಲ ತಿನ್ಬೇಕನ್ನೋದೈತೆ, ತಿನ್ಬೇಕು.
ಹೌದಾ? ನೀನು ವಿಡಿಯೋ ಮಾಡ್ತಾ ಇದೀಯಾ, ನಾನು ಅಗ್ಲಗ್ಲ ಕ್ವಶನ್ ಕೇಳ್ತಾ ಇದ್ದೀನಿ ನಿನಗೆ. ಈಗ ನಿನ್ನ ಬೇಬಿ ಇವಾಗೇನು ಹೊಟ್ಟೆಲಿ ಪಾಪು ಐತೆ ನಿನಗೆ. ನನ್ನ ವರ್ಷಲ್ಲಿ ನೀನು ನನ್ನ ತಂಗಿ ಆಗಬೇಕು, ನನ್ನ ಮಗ ಆಗಿ ಮಗಳು ಬರ್ತಾಳೆ. ಇವಾಗ ಮಗಳಾಗಬೇಕು, ಮಗ ಆಗ್ಬೇಕು, ಯಾವ್ದಾರ ಆಗಬೇಕು. ಪಾಪು ಹೆಂಗೆ ಒದ್ದಾಡುತ್ತಾ, ನಿನ್ಗೆ ಹೆಂಗ್ ಫೀಲಿಂಗು?
ಅಯ್ಯೋ, ಜಿಗ್ಗಿ ಜಿಗ್ಗಿ ಗುದ್ದಾಡತ್ತಂಗೆ ಡಿಶುಮ್ ಡಿಶುಮ್. ಅದು ಹೊರಗೆ ಬಂದ್ಮೇಲೆ ಏನೋ ಫುಟ್ಬಾಲ್ ಪ್ಲೇಯರ್ ಆಗ್ತಿತ್ತ ಏನೋ ಗೊತ್ತಿಲ್ಲ ನನ್ಗಂತ್ರು. ಭಾರಿ ಒದ್ದಾಡುತ್ತೆ ಅಪ್ಪ. ನನಗಂತೂ ಹಿಂಗ್ ಬಗ್ಗಿದ್ರೆ ಇಲ್ಲಿ ಏನೋ ಬಂದಂಗ, ಇಲ್ಲಿ ಏನೋ ಕಾಲು ಏನೋ ಬಂದಂಗ.
ಹೌದು, ಮೊನ್ನೆನೂ ನನಗೆ ತೋರಿಸಿದೆ ನೀನು, ಅದು ನನ್ನ ಫೀಲ್ ನನಗೂ ಆಯ್ತದು ಮೇಲೆ ಫೀಲು. ನಿನ್ ಫೀಲ್ ಹೆಂಗಿದೆ?
ನನಗಂತೂ ಜಾಸ್ತಿ ಒದ್ದಾಡುತ್ತೆ ಫುಲ್ಲು, ನನಗಂತೂ ಕೂಡಕ್ಕೆ ಬಿಡಲ್ಲ ಅಷ್ಟೊಂದು ಒದ್ದಾಡುತ್ತೆ.
ಹೌದಾ? ಮತ್ತೆ ವೇಟ್ ಗೇನ್ ಆಗಿದ್ದು?
ವೇಟ್ ಅಂತೂ ಅಯ್ಯೋ ಭಾಳ ಇನ್ಕ್ರೀಸ್ ಆಗ್ಬಿಟ್ಟಿ. ನನಗಂತೂ ಶಾಕ್ ಆಗಕತ್ಬಿಟ್ಟೈತ್ ನನ್ಗಂತೂ. ಯಪ್ಪ, ಇಷ್ಟು ವೇಟ್ ಗೇನ್ ಆಗಿನಿ, ಆಮೇಲೆ ಹಡದ್ಮೇಲೆ ಹೆಂಗ್ ನಾನು ವೇಟ್ ಲಾಸ್ ಮಾಡ್ಬೇಕನ್ನೋದೇ ನನಗೆ ಚಿಂತೆ ಆಗ್ಬಿಟ್ಟೈತಿ.
ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ ನಾನು ಕೇಳಿಸ್ಕೊಂಡೆ, ಸೌಂದರ್ಯ ಆಂಟಿ ಅಂತಂದ್ರು. ಹೆಂಗೆ ಸಂತೂರ್ ಮಮ್ಮಿ ಆಗ್ತೀಯಾ?
ಸಂತೂರ್ ಮಮ್ಮಿ ಆಗ್ಲೇಬೇಕು ನಾನು. ಆಮೇಲಂತೂ ನಾನು ಆಗಿ ತೋರಿಸ್ತೀನಿ. ಎಲ್ಲರಿಗೂ ಚಾಲೆಂಜ್ ಮಾಡ್ತಾ ಇದ್ದೀನಿ, ನಾನು ಸಂತೂರ್ ಮಮ್ಮಿ ಆಗೇ ತೋರಿಸ್ತೀನಿ ಅಂತೇಳಿ. ನಮ್ಮ ಅಕ್ಕಗೆ ಎಷ್ಟು, ನಮ್ಮ ಅಕ್ಕ ಏನು ಡೈಲಿ ನನ್ನ ಜೊತೆಗೆ ಇರ್ತಾಳೆ, ಏನೇನು ಎಲ್ಲ ಡೈಲಿ ನೋಡ್ತಾ ಇರ್ತಾಳೆ. ಹಾಗಾಗಿ ಅವಳಿಗೇನು ಕೇಳ್ಬೇಕು ಅನ್ಸತ್ತೆ ಅದೆಲ್ಲ ಕೇಳಾಳೆ. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಏನಾದರೂ ನನ್ನ ಬಗ್ಗೆ ಏನಾದರೂ ಕೇಳಬೇಕು, ಏನು ನನ್ನ pregnancy, ನನ್ನ ಸ್ಕಿನ್ ಕೇರ್ ರೊಟೀನು ಆಯಿತು, ನಂದು ಏನೇನು ಬೇಕಾದರೂ ನಿಮ್ಗೆ ಏನು ಬೇಕೋ ಅದು ಕೇಳಿದ್ರೆ, ಕಮೆಂಟ್ ಮಾಡಿದ್ರೆ ನಾನು ಹೇಳ್ತೀನಿ ನಿಮಗೆ. ವಿಡಿಯೋದಲ್ಲೇ ಅದನ್ನು ಒಂದು ವಿಡಿಯೋ ಮಾಡ್ತೀನಿ, ಕಮೆಂಟಿಂದ ಒಂದು ವಿಡಿಯೋ ಮಾಡ್ತೀನಿ ಬೇಕಾದರೆ. ಇನ್ನೊಂದು ಪ್ರಾಡಕ್ಟ್ ಬಗ್ಗೆ ಹಂಚ್ಕೊಬೇಕಂದ್ರೆ ನಾನು ಹೇಳ್ತೀನಿ ಇನ್ನೊಂದು ಪ್ರಾಡಕ್ಟ್ ಬಗ್ಗೆ. ಅದು ಸನ್ಸ್ಕ್ರೀನೇ. ಫಸ್ಟ್ ನಾನು ಹೋದ ವಿಡಿಯೋ, ನಂದು ಹೋದ ವಿಡಿಯೋದಲ್ಲಿ ನಾನು ಫಾಕ್ಸ್ಟೇಲ್ ಅಂತ ಸನ್ಸ್ಕ್ರೀನ್ ಬಗ್ಗೆ ಹೇಳಿದ್ದೆ ನಿಮಗೆ. ಅದು 70 PA+. ಅದನ್ನು ನಾನು ಹೊರಗಡೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಅಷ್ಟೇ ಅದನ್ನ ಯೂಸ್ ಮಾಡೋದು. ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತಲ್ಲ, ಜಾಸ್ತಿ ಹೊತ್ತು ತನಕ ಪ್ರೊಟೆಕ್ಟ್ ಮಾಡಬೇಕು ಸ್ಕಿನ್ ಅಂತೇಳಿ ಅದನ್ನ ಹಾಕ್ಕೊಂಡು ಹೋಗ್ತೀನಿ. ಇನ್ನೊಂದು ಡೈಲಿ ಮನೇಲಿ ಡೈಲಿ ಯೂಸ್ಗಂದರೆ ಇನ್ನೊಂದು ಈಗ ಡಿಕನ್ಸ್ಟ್ರಕ್ಟ್ ಅಂತೇಳಿ ಒಂದು ಸನ್ಸ್ಕ್ರೀನ್ನ ನಾನು ತರಿಸ್ಕೊಂಡಿದ್ದೀನಿ. ಅದು SPF 55. ಇದು light weight gel sunscreen, broad spectrum protection.
ಇದು ಚೆನ್ನಾಗಿದೆ. ನನಗಂತೂ ಸ್ಕಿನ್ನಿಗೆ ಹಚ್ಚಿದ ತಕ್ಷಣ ಏನು ವೈಟ್ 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 ಪ್ಯಾಚಸ್ ಥರ ಆಗುತ್ತೆ, ಆ ಥರ ಏನೂ ಆಗಲ್ಲ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಾಟರ್ ರೆಸಿಸ್ಟೆಂಟು. ನೀವು ಹಚ್ಕೊಂಡ್ಮೇಲೆ ಸ್ವೆಟ್ ಆದ್ರೂ ಸಮೇತ ಏನು ನಿಮ್ಗೆ ಫೀಲೇ ಅನಿಸಲ್ಲ. ವೈಟ್ ವೈಟ್ ಥರ ಆಗೋದು, ಇಳಿಯೋ ಥರ ಆಗೋದು ಏನೂ ಅನಿಸಲ್ಲ. ನನಗಂತೂ ಚೆನ್ನಾಗಿ ಅನಿಸ್ತಿದೆ. ಆ್ಯಂಡ್ ಇದು ಏನು ಸ್ಪಾನ್ಸರ್ ಅಲ್ಲ, ನಾನೇನು ಸ್ಪಾನ್ಸರ್ ಥರ ವಿಡಿಯೋ ಏನು ಮಾಡ್ತಿಲ್ಲ. ಇದು ನನಗೆ ಚೆನ್ನಾಗಿ ಅನಿಸಿದೆ ಅನ್ನೋಕ್ಕೆ ನಿಮಗೆ ಹೇಳ್ತಿದ್ದೀನಿ ಅಷ್ಟೇ. ಮನೇಲೇ ಹೇರ್ ಕಟ್ ಹೆಂಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಫೇಸ್ ಹೇರ್ನ ಹೇಗೆ ಶೇವ್ ಮಾಡಬೇಕು, ಐಬ್ರೋಸ್ನ ಹೇಗೆ ಮಾಡ್ಕೋಬೇಕು ಅಂತ ನಿಮ್ಗೆ ನೀವು ಕಮೆಂಟ್ ಮಾಡಿ ಹೇಳಿ. ನಾನು ನಿಮ್ಮ ವೀಡಿಯೋ ಸಮೇತ ನಿಮಗೆಲ್ಲ ಹಾಕ್ತೀನಿ. ಆ್ಯಂಡ್ ನಂದು ನಾರ್ಮಲ್ ಡೆಲಿವರಿ ಆಯ್ತಂದರೆ ಡೆಫಿನೆಟ್ಲಿ ನಾನು ನಿಮಗೆಲ್ಲ ವಿಡಿಯೋ, ಎಕ್ಸಸೈಸ್ ವೀಡಿಯೋಸ್ ಆಯಿತು, ನಾನು ಏನೇನು ವರ್ಕೌಟು, ಮನೇಲಿ ಏನೇನು ಕೆಲಸ ಎಲ್ಲ ಮಾಡಿದ್ದೀನಿ, ಯಾವ ಥರ ವಾಕಿಂಗ್ ಮಾಡ್ತಿದ್ದೆ, ಯಾವಾಗ ಯಾವಾಗ ಮಾಡ್ತಿದ್ದೆ ಅಂತ ನಾನು ಎಲ್ಲ ನಿಮಗೆ ವಿಡಿಯೋ ಫುಲ್ ಹಾಕ್ತೀನಿ. ನೀವು ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದೇನೆಂದರೆ, ನಾನು ಹೇರ್ಸಿಗೆಲ್ಲ ನಾನು ಮನೇಲೇ ಆಯಿಲ್ನ ಪ್ರಿಪೇರ್ ಮಾಡ್ಕೊತೀನಿ. ಅಂದರೆ ಅದೂ ಒಂದು ಕಮೆಂಟ್ ಮಾಡಿ ಹೇಳಿ, ನಾನು ಯಾವ ಥರ ಆಯಿಲ್ನ ಮಾಡ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್, ಮನೆಯದೇ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾನು ಕೋಕೋನಟ್ ಆಯಿಲ್ನ ಪ್ರಿಪೇರ್ ಮಾಡ್ಕೊತೀನಿ. ಅದನ್ನು ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಆ್ಯಂಡ್ ಸೋಪ್ ಕೂಡ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸೋಪ್ ಏನು ಯಾವ ಥರ ಹೋಮ್ ಮೇಡ್ ಸೋಪ್ನ ಯಾವ ಥರ ಮಾಡಬೇಕಂತ ನಾನು ಹಾಕಿದ್ದೀನಿ, ಅಲ್ಲಿಗೆ ಹೋಗಿ ಚೆಕ್ಔಟ್ ಮಾಡಿ. ಮತ್ತು ಇಷ್ಟೇ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.